ಜೀವನದ ಭದ್ರತೆಗಾಗಿ ಆರ್ಥಿಕವಾಗಿ ಸುಧಾರಣೆಯಾಗುವುದು ತುಂಬಾ ಅವಶ್ಯಕವಾಗಿರುತ್ತದೆ. ಹೀಗಾಗಿ ಭವಿಷ್ಯಕ್ಕಾಗಿ ಹಣವನ್ನು ಕೂಡಿಡುವುದು ಕೂಡ ಅನಿವಾರ್ಯವಾಗಿದೆ. ಇಂತಹ ಹಣ ಕೂಡಿಡುವ ಆಯ್ಕೆಯಲ್ಲಿ ಈಗ ಬದಲಾವಣೆ ಕಂಡು ಬರ್ತಾ ಇದೆ. ಬದಲಾದ ವಿದ್ಯಮಾನಗಳಿಂದ ಹೆಚ್ಚು ಅವಕಾಶಗಳು ಬರ್ತಾ ಇವೆ. ಇಟ್ಟ ಹಣಕ್ಕೆ ಬಡ್ಡಿ ರೂಪದಲ್ಲಿ ದುಪ್ಪಟ್ಟು ಪಡೆದುಕೊಳ್ಳಬಹುದು. ಮುಖ್ಯವಾಗಿ ಈ ಹಣದ ಭದ್ರತೆ ಬಗ್ಗೆ ಕೊಂಚ ಜಾಗೃತಿ ಕೂಡ ವಹಿಸಬೇಕಾಗುತ್ತೆ. ಇದಕ್ಕಾಗಿ ಇಲ್ಲಿ ನಾವು ಹೇಳುವ ವರದಿ ಹಣ ಕೂಡಿಡಲು ನಿಮಗೆ ಸೂಕ್ತ ಆಯ್ಕೆ ಆಗಬಹುದು. ಹಾಗಾದ್ರೆ ಈ ಸ್ಟೋರಿಯನ್ನ ಕಂಪ್ಲೀಟ್ ಆಗಿ ಕೇಳಿ. ಹೌದು, ನಿಮ್ಮ ಹಣವನ್ನ ಬ್ಯಾಂಕ್ ಅಥವಾ ಪೋಸ್ಟ್ ಆಫೀಸ್ನಲ್ಲಿ ಇಡಬೇಕಾ ಎನ್ನುವ ಕೆಲವು ಗೊಂದಲಗಳು ಎಲ್ಲರಲ್ಲೂ ಇದ್ದೇ ಇರುತ್ತವೆ. ಇಲ್ಲಿ ಲೆಕ್ಕಾಚಾರ ನಡೆದಾಗ ಪೋಸ್ಟ್ ಆಫೀಸ್ RD ಅಥವಾ ಬ್ಯಾಂಕ್ RD ಮುಖ್ಯವಾ, ಇಲ್ಲವೇ ಬ್ಯಾಂಕ್ ಫಿಕ್ಸ್ಡ್ ಡಿಪಾಸಿಟ್ ಉತ್ತಮವೇ ಎನ್ನುವ ಪ್ರಶ್ನೆಗಳು ಕಾಡುತ್ತಾ ಇರುತ್ತವೆ. ಹೀಗಿರುವಾಗ ನಿಮಗೆ ಸರಳ ಮತ್ತು ಸೂಕ್ಷ್ಮವಾದ ವಿಚಾರಗಳನ್ನ ಇಲ್ಲಿ ಹೇಳುತ್ತೇವೆ ಕೇಳಿ. ಹಣದ ಬಡ್ಡಿ ದರ, ಲಾಭದ ಮೊತ್ತ ಮತ್ತು ಭದ್ರತೆಯನ್ನು ಆಧರಿಸಿ ಈ ಆಯ್ಕೆ ಮಾಡಬಹುದು. ನಾವು ಇಡುವ ಹಣಕ್ಕೆ ಭದ್ರತೆ ಬೇಕಾದ್ರೆ ಮೊದಲು ಪೋಸ್ಟ್ ಆಫೀಸ್ RD ಅತ್ಯುತ್ತಮ ಆಯ್ಕೆ ಅಂತ ಹೇಳಬಹುದು. ಯಾಕಂದ್ರೆ ಇಲ್ಲಿ ಬಡ್ಡಿ ದರ ಸ್ಥಿರವಾಗಿರುತ್ತದೆ ಹಾಗೂ ಸುರಕ್ಷಿತ ಲಾಭವನ್ನ ಗಳಿಸಬಹುದು. ಇನ್ನು ಅದರಂತೆ ಹೆಚ್ಚು ಬಡ್ಡಿ ದರ ಬೇಕಾದ್ರೆ ಖಾಸಗಿ ಬ್ಯಾಂಕುಗಳು ಉತ್ತಮ ಆಯ್ಕೆ ಕೂಡ ಹೌದು. ಇಲ್ಲಿ ICICI ಮತ್ತು HDFC ಬ್ಯಾಂಕ್ಗಳು ಹೆಚ್ಚು ಲಾಭ ನೀಡುತ್ತವೆ. ಆದರೆ ಗ್ರಾಮೀಣ ಜನತೆಗೆ ಪೋಸ್ಟ್ ಆಫೀಸ್ ಸುಲಭವಾದ ಆಯ್ಕೆ. ಇನ್ನು ನಗರ ನಿವಾಸಿಗಳಿಗೆ ಬ್ಯಾಂಕ್ RD ಅಥವಾ FD ಉತ್ತಮವಾಗಿರುತ್ತದೆ. ಆದರೆ ಹಿರಿಯ ನಾಗರಿಕರಿಗಾಗಿ ಬ್ಯಾಂಕ್ಗಳು ಹೆಚ್ಚಿನ ಬಡ್ಡಿ ದರವನ್ನ ನೀಡುತ್ತವೆ. ಇಲ್ಲಿ ಕೂಡ ನೀವು ಹೆಚ್ಚಿನ ಲಾಭವನ್ನ ಗಳಿಸಬಹುದು, ಹಣದ ಭದ್ರತೆಯನ್ನ ಕಾಯ್ದುಕೊಳ್ಳಬಹುದು. ಮುಖ್ಯವಾಗಿ ಫಿಕ್ಸ್ಡ್ ಡಿಪಾಸಿಟ್ ಬ್ಯಾಂಕ್ಗಳು 6%ದಿಂದ 7.5% ಪ್ರಕಾರ ಬಡ್ಡಿ ದರವನ್ನ ನೀಡುತ್ತವೆ. ಬ್ಯಾಂಕುಗಳು RDಯಲ್ಲಿ ಗಮನಿಸಬೇಕಾದ್ರೆ ಕೆಲವು ಬ್ಯಾಂಕ್ಗಳಲ್ಲಿ ಸಾಮಾನ್ಯರಿಗೆ ಬಡ್ಡಿ ದರ ಮತ್ತು ಹಿರಿಯ ನಾಗರಿಕರಿಗೆ 7%, 7.5% ರಷ್ಟು ಕೊಡಲಾಗುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.